ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಒಂದು ವರ್ಷದ ಕೊನೆಯ ಚಂದ್ರಗ್ರಹಣ ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೊರಟಿದ್ದೀನಿ. ಶ್ರೀ ಶಕ 1946 ಕ್ರೋಧಿನಾಮ ಸಂವತ್ಸರ 18/9/2024ರಂದು ಈ ಒಂದು ಚಂದ್ರಗ್ರಹಣ ಸಂಭವಿಸ್ತೈತಿ. ಈ ಚಂದ್ರಗ್ರಹಣ ಇದು ಯಾವಾಗ ಬಂತಪ್ಪ ಅಂತಂದ್ರೆ ಇದು ಅನಂತನ ಹುಣ್ಣಿಮೆ. ಈಗ ನಾನು ಅನಂತನ ಹುಣ್ಣಿಮೆ ಬಗ್ಗೆ ನಿನಗೆ ಒಂದು ವಿಡಿಯೋನು ಹಾಕಿದ್ದೀನಿ. ಅದೇ ಥರನಾಗಿ ಈ ಅನಂತನ ಹುಣ್ಣಿಮೆಯ ದಿನ ಈ ಖಗ್ರಾಸ್ ಚಂದ್ರಗ್ರಹಣ ಸಂಭವಿಸ್ತೈತಿ. ಈ ಖಗ್ರಾಸ್ ಚಂದ್ರಗ್ರಹಣವು ಬಹಳ ವಿಶೇಷವಾದ ಒಂದು ಖಗ್ರಾಸ್ ಚಂದ್ರಗ್ರಹಣ ಇರ್ತೈತಿ. ಈ ಚಂದ್ರಗ್ರಹಣ ಸಮಯದಲ್ಲಿ ಇದು ಯಾವ ಯಾವ ಒಂದು ಪ್ರದೇಶದಲ್ಲಿ ಕಾಣಿಸ್ತದಪ್ಪ ಅಂತಂದ್ರೆ ಈ ಚಂದ್ರಗ್ರಹಣ ಯುರೋಪು, ಮಧ್ಯ ಏಷ್ಯಾ ಖಂಡಗಳಲ್ಲಿ, ಆಫ್ರಿಕಾ ಖಂಡಗಳಲ್ಲಿ, ಉತ್ತರ ಅಮೇರಿಕಾದಲ್ಲಿ ಮತ್ತು ದಕ್ಷಿಣ ಅಮೇರಿಕಾ ಹಾಗೂ ಹಿಂದೂ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಇಂಥ ಒಂದು ಸಮಯದಲ್ಲಿ ಈ ಒಂದು ಗ್ರಹಣ ಎಲ್ಲರಿಗೂ ಕಾಣುವಂಥದ್ದಾಗಿರ್ತೈತಿ. ಮತ್ತು ವಿಶೇಷವಾಗಿ ಈ ಗ್ರಹಣದ ನಾವು ಅದರ ಪಾಲನೆಗಳನ್ನು ಪಾಲಿಸಬೇಕೋ ಬೇಡೋ, ಅದರ ಅವಶ್ಯಕತೆ ಐತೋ ಇಲ್ಲವೋ, ಅದು ನಮಗೆ ಗೋಚರ ಆಗುತ್ತಾ ಇಲ್ಲ ಅನ್ಕೋಬೇಡ್ರಿ. ಈ ಒಂದು ಗ್ರಹಣ ನಮ್ಮ ಭಾರತ ದೇಶದಲ್ಲಿ ಗೋಚರವಾಗುವುದಿಲ್ಲ. ಆದ್ರೂ ಒಂದಿಷ್ಟು ಜನ ಏನಂತಿರ್ತಾರಪ್ಪ ಅಂತಂದ್ರೆ ಅದು ಸೂರ್ಯ ಮತ್ತು ಚಂದ್ರ ಜಗತ್ತಿಗೆ ಒಬ್ಬರ ಆದ ಕಾರಣ ನಾವು ಅದರ ಪಾಲನೆಯನ್ನು ಮಾಡ್ತೀವಿ. ಹಾಗಾಗಿ ಆ ಪಾಲನೆ ನಿಯಮಗಳು ಏನಂತಂದ್ರೆ ವಿಶೇಷವಾಗಿ ಈ ಒಂದು ಗ್ರಹಣ ಸಮಯದಲ್ಲಿ ಗರ್ಭವತಿಯರು ಮತ್ತು ಯಾವುದೇ ಒಂದು ಮಕ್ಕಳಾಗಲಿ ಈ ಒಂದು ಸಮಯದಲ್ಲಿ ಈ ಒಂದು ಗ್ರಹಣ ಕಾಲದಲ್ಲಿ ಆಹಾರಗಳನ್ನ ಸೇವಿಸಬಾರದು. ಹಾಗಾಗಿ ಆಹಾರವನ್ನು ಸೇವಿಸೋದಾಗಲಿ, ಯಾವುದೇ ಕಾರ್ಯ ಕೆಲಸಗಳನ್ನ ಮಾಡೋದಾಗಲಿ, ದೇವರ ಪೂಜೆಗಳನ್ನು ಮಾಡೋದಾಗಲಿ ಮಾಡಬಾರ್ದು. ಅಲ್ಲವಾಗ ಆ ಒಂದು ಸಮಯದೊಳಗೆ ಏನು ಮಾಡಬೇಕಪ್ಪ ಅಂತಂದ್ರೆ ವಿಶೇಷವಾಗಿ ಈ ಒಂದು ಸಮಯದೊಳಗೆ ನಿಮಗೆ ಯಾವುದಾದ್ರೂ ಶ್ಲೋಕ ಗೊತ್ತಿದ್ರೆ ಆ ಶ್ಲೋಕವನ್ನು ಹೇಳ್ತಾ ಇರಬೇಕು. ಯಾವುದು ಶ್ಲೋಕ ಗೊತ್ತಿಲ್ಲಪ್ಪ, ನಮಗೆ ಯಾವುದು ಮಂತ್ರ ಗೊತ್ತಿಲ್ಲ ಅಂದ್ರೆ ನಿಮ್ಮ ಕುಲದೇವತೆ ಅಥವಾ ಕುಲದೇವರು ಯಾರು ಇರ್ತಾರಲ್ಲ ಆ ದೇವರ ಹೆಸರಿನಲ್ಲಿ ನೀವು ಆ ದೇವರನ್ನ ಹೆಸರನ್ನು ತಗೊಂಡು, ಈಗ ಉದಾಹರಣೆಗೆ ದುರ್ಗಾದೇವಿ ಇರ್ತೈತೆ, ಓಂ ಧೂಮ್ ದುರ್ಗೆ ನಮಃ, ಹಿಂಗೆ ಆ ಒಂದು ದೇವಿಯ ಹೆಸರನ್ನು ತಗೊಂಡು ಆ ಹೆಸರಿನಲ್ಲಿ ಆ ಒಂದು ನಮಸ್ಕಾರವನ್ನು ಹೇಳ್ತಾ ಆ ಒಂದು ಶ್ಲೋಕವನ್ನು ನೀವು ಆ ಗ್ರಹಣ ಸಮಯದಲ್ಲಿ ಹೇಳ್ತಾ ಇದ್ರಪ್ಪ ಅಂತಂದ್ರೆ ನಿಮಗೆ ಆ ಗ್ರಹಣದ ಅವಶ್ಯಕತೆಗಳು, ಆ ಒಂದು ಗ್ರಹಣದ ದೋಷಗಳು ಯಾವುದು ಆಗುವುದಿಲ್ಲ. ಮತ್ತು ಇದನ್ನು ವಿಶೇಷವಾಗಿ ನಾವು ನಮ್ಮ ಭಾರತೀಯರು ಪಾಲನೆ ಮಾಡೋದು ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಈ ಒಂದು ಗ್ರಹಣ ಸಮಯವನ್ನು ನಮಗೆ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಗ್ರಹಣ ಸಮಯನೂ ಪೂರ್ಣ ಹೇಳ್ತೀನಿ, ಬಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಹಾಗಾಗಿ ಈ ಒಂದು ಗ್ರಹಣ ಕಾಲದೊಳಗೆ ನಾವು ವಿಶೇಷವಾಗಿ ಈ ಒಂದಿಷ್ಟು ನಿಯಮಗಳನ್ನ ಪಾಲಿಸೋದು ಅವಶ್ಯಕತೆ ಇರ್ತೈತಿ. ಯಾಕಂದರೆ ಎಲ್ಲರೂ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ, ಬಟ್ ನಮ್ಮ ಭಾರತ ದೇಶದಾಗ ಕಾಣಲಾರದ ಕಾರಣಕ್ಕಾಗಿ. ಆದರೆ ಎಷ್ಟೋ ಜನ ನಮಗೆ ಸೂರ್ಯಚಂದ್ರರು ಇಬ್ಬರೇ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಪಾಲನೆ ಮಾಡ್ತೀವಿ ರೀ ಗುರುಗಳು ಹೇಳ್ರಿ ಅಂತಾರೆ. ಅಂಥ ಕಾರಣಕ್ಕಾಗಿ ನಾವು ಈ ಒಂದು ಕೆಲಸವನ್ನು, ಈ ಒಂದು ವಿಶೇಷತೆಯನ್ನು ನಾನು ನಿಮಗೆ ಹೇಳಿರ್ತೀನಿ. ಹಾಗಾಗಿ ಈ ಗ್ರಹಣ ಮುಗಿದ ನಂತರ ನಾವು ಏನು ಮಾಡ್ಬೇಕಂದ್ರೆ ಸ್ನಾನಾದಿಗಳನ್ನು ಮಾಡಿಕೊಂಡು ನಾವು ಮನೆಯಲ್ಲಿರುವ ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಬೇಕಾಗತ್ತೆ. ಮನೆಯಲ್ಲಿರುವ ದೇವರ ಕೋಲೆಯನ್ನು ಶುಚಿಗೊಳಿಸ್ಕೊಂಡು ಪೂಜೆ ಮಾಡಿಕೊಂಡು ಮುಂದಿನ ಕ್ರಿಯೆಗಳನ್ನ ನಾವು ಪ್ರತಿನಿತ್ಯದಂತೆ ಫಾಲೋ ಮಾಡಬೇಕಾಗ್ತತಿ. ಈ ಥರ ಒಂದು ಈ ಗ್ರಹಣದ ವಿಶೇಷತೆ ಇರ್ತೈತಿ ನೋಡಿ ಸ್ನೇಹಿತರೆ. ಇದರ ಸಮಯವನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಈ ಒಂದು ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.